ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. ಚಿಟ್ಟುಗುಂಡು ಯೂಟ್ಯೂಬ್ ಚಾನಲ್ಗೆ ನಿಮ್ಮೆಲ್ಲರಿಗೂ ಕೂಡ ಸ್ವಾಗತ. ಸ್ನೇಹಿತರೆ, ಒಂದು ಹೊಸ ನೇಮಕಾತಿಯೊಂದಿಗೆ ನಾನು ನಿಮ್ಮ ಮುಂದೆ ಬಂದಿದ್ದೇನೆ. ಆ ನೇಮಕಾತಿ ಏನಪ್ಪ ಅಂತ ನೋಡೋದಾದರೆ, SEBI ಅಂದರೆ ಭಾರತೀಯ ಪ್ರಭುತಿ ಮತ್ತು ವಿನಿಮಯ ಮಂಡಳಿ SEBI ಇದೆಯಲ್ಲ ಸ್ಟಾಕ್ ಎಕ್ಸ್ಚೇಂಜ್ ಮಾರ್ಕೆಟಲ್ಲಿ, ಆ ಒಂದು SEBI 2025ನೇ ಸಾಲಿನ ಗ್ರೇಡ್ ಎ ಮತ್ತು ಅಸಿಸ್ಟೆಂಟ್ ಮ್ಯಾನೇಜರ್ ಹುದ್ದೆಗಳಿಗೆ ಒಂದು ಭರ್ಜರಿ ನೇಮಕಾತಿಯನ್ನು ಹೊರಡಿಸಿದೆ. ಅದ್ರ ಬಗ್ಗೆ ಒಂದು ಸಂಪೂರ್ಣವಾದ ಮಾಹಿತಿಯನ್ನು ಕೊಡೋಣ ಅಂತೇಳಿ ಈ ಒಂದು ವಿಡಿಯೋ ಮಾಡ್ತಾ ಇದ್ದೀನಿ ಸ್ನೇಹಿತರೆ. ಇನ್ನು ನಮ್ಮ ಚಾನಲ್ ಏನಾದರೂ ಸಬ್ಸ್ಕ್ರೈಬ್ ಮಾಡ್ತಾ ಇದ್ದೀರಾ ಅಥವಾ ಮೊದಲನೇ ಸಲ ನಮ್ಮ ಚಾನಲ್ ನೋಡ್ತಾ ಇದ್ದೀರಾ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ. ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಐಕನ್ ಪ್ರೆಸ್ ಮಾಡಿಕೊಂಡು ನೋಟಿಫಿಕೇಶನ್ ಆನ್ ಮಾಡ್ಕೊಳ್ಳಿ. ನೋಟಿಫಿಕೇಶನ್ ಆನ್ ಮಾಡ್ಕೊಳ್ಳೋದ್ರಿಂದ ನಾನು ಮಾಡೋ ಫಸ್ಟ್ ವಿಡಿಯೋನೇ ನಿಮಗೆ ಬೇಗ ನೋಟಿಫಿಕೇಶನ್ ರಿಫ್ಲೆಕ್ಟ್ ಆಗುತ್ತೆ. ಎಲ್ರಿಗಿಂತ ಮುಂಚೆ ನೀವು ಆ ವಿಡಿಯೋವನ್ನು ನೋಡ್ಬೋದು ಸ್ನೇಹಿತರೆ. ದಯವಿಟ್ಟು ವಿಡಿಯೋನ ಸ್ಕಿಪ್ ಮಾಡದೆ ನೋಡಿ ಸ್ನೇಹಿತರೆ, ಹಂಗಾದ್ರೆ ಪೂರ್ತಿ ಮಾಹಿತಿ ನಿಮಗೆ ತಿಳಿಯುತ್ತೆ. ಈಗ ಬನ್ನಿ ವರದಿಲಿ ಮುಂದುವರಿಯೋಣ. ಭಾರತದ ಪ್ರತಿಭೂತಿ ಮತ್ತು ವಿನಿಮಯ ಮಂಡಳಿ ಈ SEBI ಏನಿದೆ, 2025ನೇ ಸಾಲಿನ ಗ್ರೇಡ್ ಎ ಅಸಿಸ್ಟೆಂಟ್ ಮ್ಯಾನೇಜರ್ ಹುದ್ದೆಗಳಿಗೆ ಒಂದು ಭರ್ಜರಿ ನೇಮಕಾತಿಯನ್ನು ಪ್ರಕಟಣೆ ಮಾಡಿದೆ. ಅದರಂತೆ ಭಾರತದ ಆರ್ಥಿಕ ವ್ಯವಸ್ಥೆಯು ಪಾರದರ್ಶಕತೆ ಮತ್ತು ಮಾರುಕಟ್ಟೆಗಳ ಸ್ಥಿರತೆಯನ್ನು ಕಾಪಾಡುವ ಪ್ರಮುಖ ಸಂಸ್ಥೆಯಾಗಿರುವ ಈ ಒಂದು SEBI ಪ್ರತಿಭಾವಂತ ಹಾಗೂ ಉತ್ಸಾಹಿ ಯುವಕರಿಗೆ ರಾಷ್ಟ್ರದ ಆರ್ಥಿಕ ನೀತಿ ರೂಪಿಸುವ ಕಾರ್ಯದಲ್ಲಿ ಪಾಲ್ಗೊಳ್ಳುವ ಅಪರೂಪದ ಅವಕಾಶವನ್ನು ನೀಡ್ತಾ ಇದೆ ಸ್ನೇಹಿತರೆ. ಇದೇ ರೀತಿ ಎಲ್ಲ ಮಾಹಿತಿಗಾಗಿ ನಮ್ಮ ವಿಡಿಯೋವನ್ನು ನೋಡ್ತಾ ಇರಿ ಸ್ನೇಹಿತರೆ. ಈಗ ಎಷ್ಟೆಷ್ಟು ಹುದ್ದೆ ಕರೆದಿದ್ದಾರೆ, ಎಲ್ಲೆಲ್ಲಿ ಕರೆದಿದ್ದಾರೆ ಅಂತ ಒಂದಿಷ್ಟು ವಿಷಯಕ್ಕೆ ಬಂದ್ಬಿಡೋಣ. ಈ ಹುದ್ದೆ ಹೆಸರು ಆಫೀಸರ್ ಗ್ರೇಡ್ ಎ, ಅಂದರೆ ಸಹಾಯಕ ವ್ಯವಸ್ಥಾಪಕ ಹುದ್ದೆ ಅಂತೇಳಿ ಸ್ನೇಹಿತರೆ. ನಂಬರ್ ಆಫ್ ಪೋಸ್ಟಿಂಗ್ಸು 110 ಇದೆ. 110 ಪೋಸ್ಟ್ಗಳಿಗೆ ಈ ಒಂದು ಅರ್ಜಿ ಕರೆದಿದ್ದಾರೆ. ಟೋಟಲಿ ಇದು ಒಂದು ಸರ್ಕಾರದ ಉದ್ಯೋಗ ಆಗಿರುತ್ತೆ ಸ್ನೇಹಿತರೆ, ಗೌರ್ಮೆಂಟ್ ಜಾಬ್ ಆಗಿರುತ್ತೆ ಇದು. ಇದಕ್ಕೆ ಆನ್ಲೈನಲ್ಲಿ ಅಪ್ಲಿಕೇಶನ್ ಹಾಕ್ಬೇಕಾಗುತ್ತೆ, ನೀವು ಯಾವುದು ಆಫ್ಲೈನ್ ಇರೋದಿಲ್ಲ, ಆನ್ಲೈನ್ ಅಪ್ಲಿಕೇಶನ್ ಹಾಕ್ಬೇಕಾಗುತ್ತೆ. ಅಕ್ಟೋಬರ್ 30ರ ನಂತರ ಈ ಒಂದು ಅಪ್ಲಿಕೇಶನ್ ಓಪನ್ ಆಗಿರುತ್ತೆ. ನೆಕ್ಸ್ಟ್ ನವೆಂಬರ್ ಇದೇ ತಿಂಗಳು 28ನೇ ತಾರೀಕುವರೆಗೂ ಸ್ನೇಹಿತರೆ, 28 ದಿನ ಟೈಮ್ ಇರ್ತದೆ. ಈ ಒಂದು ಅವಧಿಯೊಳಗೆ ನೀವು ಅರ್ಜಿ ಸಲ್ಲಿಸೋರಿದ್ರೆ ಖಂಡಿತವಾಗ್ಲೂ ಈ ಒಂದು ಯೋಜನೆಗೆ ಅರ್ಜಿಯನ್ನ ಸಲ್ಲಿಸಬಹುದು. ಯೋಜನೆ ಅಲ್ಲ, ಸರ್ಕಾರಿ ಹುದ್ದೆ. ಈ ಒಂದು ನೇಮಕಾತಿಗೆ ಅರ್ಜಿಯನ್ನು ನೀವು ಕೂಡ ನವೆಂಬರ್ 28ನೇ ತಾರೀಕಿನ ಒಳಗಡೆ ಸಲ್ಲಿಸಬಹುದು. ಇನ್ನು ಎಕ್ಸಾಮ್ಸ್ ಯಾವ ಥರ ಇರುತ್ತೆ ಅಂತ ನೋಡೋದಾದ್ರೆ, phase 1, phase 2 written exam ಇರುತ್ತೆ, ರೈಟಿಂಗ್ ಎಕ್ಸಾಮು. ನಂತರ ಸಂದರ್ಶನ ಅಂದರೆ ಇಂಟರ್ವ್ಯೂ ಇರುತ್ತೆ. ಈ ಮೂರನ್ನೂ ಅಟೆಂಡ್ ಮಾಡಬೇಕಾಗುತ್ತೆ. ಆ ಥರ ಮಾಡಿ ನಿಮಗೆ ಸೆಲೆಕ್ಷನ್ ಮಾಡ್ತಾರೆ ಸ್ನೇಹಿತರೆ. ಒಟ್ಟು ಈಗ ಪೋಸ್ಟಿಂಗ್ಸ್ ನೋಡೋಣ. ಸೆಕ್ಟರ್ ವೈಸು ಜನರಲ್ ವಿಭಾಗ, ಒಟ್ಟು ಜನರಲ್ ಇದರಲ್ಲಿ 56 ಹುದ್ದೆಗಳಿರುತ್ತೆ ಸ್ನೇಹಿತರೆ. 56 ಪೋಸ್ಟಿಂಗು ಜನರಲ್ಗೆ. ಅದರಲ್ಲಿ ಅನ್ರಿಸರ್ವ್ಡು 23 ಇರುತ್ತೆ. ಇನ್ನು ಕ್ಯಾಟಗರಿ ವೈಸ್ OBCಗೆ 14 ಇರುತ್ತೆ, SCಗೆ 10 ಇರುತ್ತೆ, STಗೆ 4 ಇರುತ್ತೆ, EWSಗೆ 5 ಪೋಸ್ಟಿಂಗ್ ಇರುತ್ತೆ. ಇನ್ನು ನೆಕ್ಸ್ಟು ಲೀಗಲ್ ಡಾಕ್ಯುಮೆಂಟು, ಲೀಗಲ್ ವಿಭಾಗಕ್ಕೆ ಹೋಗೋದಾದರೆ ಒಟ್ಟು 20 ಹುದ್ದೆಗಳಿರ್ತವೆ. ಆ 20ರಲ್ಲಿ ಅನ್ರಿಸರ್ವ್ಡ್ ಅಂದರೆ ಜನರಲ್ ಕ್ಯಾಟಗರಿನವ್ರಿಗೆ 9 ಇರುತ್ತೆ, OBCನವ್ರಿಗೆ 3 ಇರುತ್ತೆ, SC 5 ಇರುತ್ತೆ, ST 1 ಇರುತ್ತೆ, EWSಗೆ 2 ಇರುತ್ತೆ. ಇನ್ನು ನೆಕ್ಸ್ಟು IT department, ಮಾಹಿತಿ ತಂತ್ರಜ್ಞಾನ ವಿಭಾಗದಲ್ಲಿ ಒಟ್ಟು 22 ಪೋಸ್ಟಿಂಗ್ಸ್ ಇರುತ್ತೆ. ಅದರಲ್ಲಿ ಅನ್ರಿಸರ್ವ್ಡ್ ಜನರಲ್ಗೆ 9, OBCನವ್ರಿಗೆ 5 ಇರುತ್ತೆ, STನವ್ರಿಗೆ 4, ಸಾರಿ, STನವ್ರಿಗೆ 2, SCನವ್ರಿಗೆ 4, EWSಗೆ 2 ಇರುತ್ತೆ. ಇನ್ನು ನೆಕ್ಸ್ಟು ರಿಸರ್ಚ್ ಡಿಪಾರ್ಟ್ಮೆಂಟಿಗೆ ಬಂದರೆ, ಈ ರಿಸರ್ಚ್ ವಿಭಾಗದಲ್ಲಿ ಒಟ್ಟು 4 ಪೋಸ್ಟಿಂಗ್ ಇರುತ್ತೆ. 4 ಪೋಸ್ಟಿಂಗ್ನಲ್ಲಿ ಅನ್ರಿಸರ್ವ್ಡ್ ಅಂದರೆ ಜನರಲ್ನವ್ರಿಗೆ 2, OBCನವ್ರಿಗೆ 1, SC 1 ಇರುತ್ತೆ ಪೋಸ್ಟಿಂಗು. ಇನ್ನು ನೆಕ್ಸ್ಟ್ ಅಧಿಕೃತ ಭಾಷಾ ವಿಭಾಗ ಅಂತ ಬಂದಾಗ, ಒಟ್ಟು ಅಧಿಕೃತ ಭಾಷಾ ವಿಭಾಗದಲ್ಲಿ 3 ಹುದ್ದೆ ಇರುತ್ತೆ. ಅದರಲ್ಲಿ SCಗೆ 2, EWSಗೆ 1 ಇರುತ್ತೆ ಸ್ನೇಹಿತರೆ. ನೆಕ್ಸ್ಟ್ ಇಂಜಿನಿಯರಿಂಗ್, ಎಲೆಕ್ಟ್ರಿಕಲ್ ಇಂಜಿನಿಯರಿಂಗಿಗೆ ಒಟ್ಟು 2 ಪೋಸ್ಟಿಂಗ್ ಇರುತ್ತೆ. 2 ಪೋಸ್ಟಿಂಗಲ್ಲಿ ಅನ್ರಿಸರ್ವ್ಡ್ ಜನರಲ್ಗೆ 1 ಇರುತ್ತೆ, ST 1 ಇರುತ್ತೆ. ಇಂಜಿನಿಯರಿಂಗ್ ಎಲೆಕ್ಟ್ರಿಕಲ್ಲು ಒಟ್ಟು 2 ಹುದ್ದೆಗಳು, ಅನ್ರಿಸರ್ವ್ಡ್ ಜನರಲ್ನವ್ರಿಗೆ ಒಂದಿರುತ್ತೆ, STನವ್ರಿಗೆ ಒಂದಿರುತ್ತೆ. ಇನ್ನು ಇಂಜಿನಿಯರಿಂಗ್ ಸಿವಿಲ್ಲು ಒಟ್ಟು 3 ಹುದ್ದೆಗಳಿರುತ್ತೆ. ಅದರಲ್ಲಿ ಅನ್ರಿಸರ್ವ್ಡ್ 2, OBCಗೆ ಒಂದಿರುತ್ತೆ ಸ್ನೇಹಿತರೆ. ನೆಕ್ಸ್ಟ್ ಇನ್ನು ಶೈಕ್ಷಣಿಕ ಅರ್ಹತೆ, ಎಜುಕೇಷನ್ ಏನಪ್ಪ ಅಂತ ನೋಡೋದಾದರೆ, ಇಲ್ಲಿ ಅಧಿಸೂಚನೆಯಲ್ಲಿ ಏನು ಹೊರಡಿಸಿದ್ದಾರೆ ಅಂದರೆ, ಅರ್ಜಿ ಸಲ್ಲಿಸಲು ಅಭ್ಯರ್ಥಿಗಳು ತಮ್ಮ ಆಯ್ಕೆ ಮಾಡಿದ ಸ್ಟ್ರೀಮ್ಗೆ ಅನುಗುಣವಾದ ಕನಿಷ್ಠ ವಿದ್ಯಾ ಅರ್ಹತೆಯನ್ನು ಹೊಂದಿರಬೇಕು. ಅಂದರೆ ಯಾವ್ಯಾವುದು ಸೆಕ್ಟರ್ ವೈಸ್ ನೋಡೋಣ. ಜನರಲ್ ಸ್ಟ್ರೀಮ್ಗೆ ಅರ್ಜಿ ಹಾಕೋರು ಯಾವುದೇ ವಿಷಯದಲ್ಲಿ ಮಾಸ್ಟರ್ಸ್ ಪದವಿ, ಕಾನೂನು ಪದವಿ, ಇಂಜಿನಿಯರಿಂಗ್ ಪದವಿ ಅಂದರೆ CA, CFA, CS ಅಥವಾ ಕಾಸ್ಟ್ ಅಕೌಂಟೆಂಟು. ಇನ್ನು ನೆಕ್ಸ್ಟ್ ಎರಡನೇದು ಲೀಗಲ್ ಸ್ಟ್ರೀಮ್. ಈ ಲೀಗಲ್ ಸ್ಟ್ರೀಮ್ಗೆ ಅಪ್ಲಿಕೇಶನ್ ಹಾಕೋರು ಮಾನ್ಯತೆ ಪಡೆದ ವಿಶ್ವವಿದ್ಯಾಲಯದಿಂದ ಕಾನೂನಿನಲ್ಲಿ ಪದವಿ ಹಾಗೂ ಕನಿಷ್ಠ 2 ವರ್ಷಗಳ ವಕೀಲರ ಅನುಭವವನ್ನು ಪಡೆದಿರಬೇಕು ಸ್ನೇಹಿತರೆ. Next IT stream. IT ಸ್ಟ್ರೀಮ್ನವ್ರಿಗೆ ಅರ್ಜಿ ಹಾಕೋರು ಕಂಪ್ಯೂಟರ್ ಸೈನ್ಸ್ ಅಥವಾ ಇಂಜಿನಿಯರಿಂಗ್ ಪದವಿ, ಕಂಪ್ಯೂಟರ್ ಅಪ್ಲಿಕೇಶನ್ನಲ್ಲಿ ಸ್ನಾತಕೋತ್ತರ ಪದವಿಯನ್ನು ಹೊಂದಿರಬೇಕಾಗುತ್ತೆ ಸ್ನೇಹಿತರೆ. ಇನ್ನು ರಿಸರ್ಚ್ ಸ್ಟ್ರೀಮ್ ಇದೆ. ರಿಸರ್ಚ್ ಸ್ಟ್ರೀಮ್ಗೆ ಅಪ್ಲಿಕೇಶನ್ ಹಾಕೋರು ಅರ್ಥಶಾಸ್ತ್ರ, ವಾಣಿಜ್ಯ ಅಂಕಿಅಂಶಗಳು, ಫೈನಾನ್ಸ್ ಅಥವಾ ಡೇಟಾ ಸೈನ್ಸ್ನಲ್ಲಿ ಸ್ನಾತಕೋತ್ತರ ಪದವಿಯನ್ನು ಹೊಂದಿರಬೇಕಾಗುತ್ತೆ. ಇನ್ನು ಇಂಜಿನಿಯರಿಂಗ್ ಎಲೆಕ್ಟ್ರಿಕಲ್ ಸಿವಿಲ್ಗೆ ಎಲೆಕ್ಟ್ರಿಕಲ್ಲು ಅಥವಾ ಸಿವಿಲ್ ಇವೆರಡಕ್ಕೂ ಕೂಡ ಸಂಬಂಧಿಸಿದ ಇಂಜಿನಿಯರಿಂಗ್ ಶಾಖೆಯಲ್ಲಿ ಬ್ಯಾಚುಲರ್ ಪದವಿಯನ್ನು ಹೊಂದಿರಬೇಕಾಗುತ್ತೆ ಸ್ನೇಹಿತರೆ. ಇನ್ನು ಈ ಒಂದು ಅಪ್ಲಿಕೇಶನ್ ಸಲ್ಲಿಸುವುದಕ್ಕೆ ಏಜ್ ಲಿಮಿಟ್ ನೋಡೋದಾದರೆ, ಅಂದರೆ ಮ್ಯಾಕ್ಸಿಮಮ್ ಏಜು 30 ವರ್ಷ ಆಗಿರುತ್ತೆ. ಅದು ಯಾವ ಸೆಪ್ಟೆಂಬರ್ 30, 2025ಕ್ಕೆ ಕ್ಯಾಲ್ಕುಲೇಟ್ ಆಗುತ್ತೆ. ಸೆಪ್ಟೆಂಬರ್ 30ನೇ ತಾರೀಕಿಗೆ ನಿಮ್ಗೆ ಏಜು 30 ವರ್ಷ ಆಗಿದ್ದರೆ ಮಾತ್ರ ಹಾಕ್ಬೋದು. ಅದಕ್ಕಿಂತ ಮೇಲೆ ಒಂದು ದಿವಸ ಹಾಕಿದರೂ ಕೂಡ ಹಾಕಲಿಕ್ಕೆ ಬರೋದಿಲ್ಲ ಸ್ನೇಹಿತರೆ. ಇನ್ನು ಆ್ಯಸ್ ಯೂಶುವಲ್ಲು SC, ST, OBCನವ್ರಿಗೆ ರಿಲ್ಯಾಕ್ಸೇಷನ್ ಇದ್ದೇ ಇರುತ್ತೆ. SC STನವ್ರಿಗೆ 5 ವರ್ಷ ಇರುತ್ತೆ, OBCನವ್ರಿಗೆ 3 ವರ್ಷ ಇರುತ್ತೆ ಸ್ನೇಹಿತರೆ. ಇನ್ನು ಫಿಸಿಕಲ್ ಹ್ಯಾಂಡಿಕ್ಯಾಪ್ಟ್ ಏನಾದರೂ ಮಾಡ್ತಾ ಇದ್ದಾರೆ, ಎಲಿಜಿಬಲ್ ಇದ್ದಾರೆ, ನಾವು ಓದಿದ್ದೀವಿ, ನಮ್ದು ಏನೋ ಸ್ವಲ್ಪ ಹ್ಯಾಂಡಿಕ್ಯಾಪ್ಟ್ ಆಗಿದೆ, ನಾವು ಕೆಲಸ ಮಾಡ್ತೇವೆ ಅನ್ನೋ ಅರ್ಜಿ ಹಾಕೋರಿಗೆ ಮಾತ್ರ 10ರಿಂದ 15 ವರ್ಷ ಇದಕ್ಕೆ ರಿಲ್ಯಾಕ್ಸೇಷನ್ ಇದೆ ಸ್ನೇಹಿತರೆ. ಇನ್ನು ಇದಕ್ಕೆ ಸ್ಯಾಲ್ರಿ ನೋಡೋದಾದರೆ ಮೂಲ ವೇತನ ಬೇಸಿಕ್ ಸ್ಯಾಲ್ರಿ ಬಂದು 62,500 ರೂಪಾಯಿನಿಂದ ಫುಲ್ ಸ್ಯಾಲ್ರಿ 1,26,000ದವರೆಗೂ ಕೂಡ ಈ ಒಂದು ಸ್ಯಾಲ್ರಿ ಒಂದು ತಿಂಗಳಿಗೆ ಸ್ಯಾಲ್ರಿ ಬರುತ್ತೆ ಸ್ನೇಹಿತರೆ. ಒಂದು ಅಂದಾಜು ಹೇಳಬೇಕಂದ್ರೆ 1,84,000 ರೂಪಾಯಿ ಒಂದು ಅಪ್ರಾಕ್ಸಿಮೇಟ್ಲಿ ಸ್ಯಾಲ್ರಿ ಇದೆ ಸ್ನೇಹಿತರೆ ಇದಕ್ಕೆ. ಇದರ ಜೊತೆಗೆ NPS ಕೂಡ ಒಂದು ಆ್ಯಡ್ ಆಗುತ್ತೆ, ಇನ್ನು ಗ್ರೇಡ್ ಅಲೌನ್ಸ್ ಕೂಡ ಆ್ಯಡ್ ಆಗುತ್ತೆ, ಇನ್ನು ಡಿಯರ್ನೆಸ್ ಅಲೌನ್ಸ್ ಕೂಡ DA ಅಂತ ಏನು ಕರಿತೀವಲ್ಲ ಅದು ಕೂಡ ಆ್ಯಡ್ ಆಗುತ್ತೆ. ಇನ್ನು ಲೀವ್ ಟ್ರಾವೆಲ್ ಕನ್ಸೆಷನ್ ಅಂದರೆ LTC ಅದು ಕೂಡ ಆ್ಯಡ್ ಆಗುತ್ತೆ. ಇನ್ನು ವೈದ್ಯಕೀಯ ವೆಚ್ಚ ಭತ್ಯೆ ಅದು ಕೂಡ ಆ್ಯಡ್ ಆಗುತ್ತೆ ಮೆಡಿಕಲಿಂದು. ಇನ್ನು ಜ್ಞಾನಾಭಿವೃದ್ಧಿ ಭತ್ಯೆ ಅಂತೇಳಿ ಅದು ಆ್ಯಡ್ ಆಗುತ್ತೆ. ಈ ಎಲ್ಲ ವೇತನಗಳು ಕೂಡ ಆ ಸ್ಯಾಲ್ರಿ ನಾವು ಹೇಳಿರೋ ಸ್ಯಾಲ್ರಿಗೆ ಇವೆಲ್ಲವೂ ಕೂಡ ಸೇರ್ತವೆ ಸ್ನೇಹಿತರೆ. ಇವು ಕೂಡ ಪ್ಲಸ್ ಆಗಿಯೇ ಸ್ಯಾಲ್ರಿ ಬರುತ್ತೆ. ಅಂದಾಜು ಒಂದು 80 ಚಿಲ್ಲರೆ ಅಂತ ಅನ್ಕೋಬೋದು. ಇನ್ನು ನೆಕ್ಸ್ಟು ಅರ್ಜಿ ಪೇಮೆಂಟ್ ಶುಲ್ಕ ಅಂದರೆ ಅಪ್ಲಿಕೇಶನ್ ಫೀಸ್ ನೋಡೋದಾದರೆ ಜನರಲ್ಲು OBC EWSನವರಿಗೆ ಪ್ರತಿ ಅಪ್ಲಿಕೇಶನ್ಗೆ 1,000 ರೂಪಾಯಿ ಪ್ಲಸ್ GST add ಆಗುತ್ತೆ ಸ್ನೇಹಿತರೆ. 1,000 ರೂಪಾಯಿ ಪ್ಲಸ್ GSTಯನ್ನು ಅರ್ಜಿ ಶುಲ್ಕವಾಗಿ ನೀವು ಆನ್ಲೈನ್ ಪೇಮೆಂಟ್ ಮಾಡಬೇಕಾಗುತ್ತೆ. ಇನ್ನು SC STನವ್ರಿಗೆ 100 ರೂಪಾಯಿ ಇರುತ್ತೆ, ಪ್ಲಸ್ GST add ಆಗುತ್ತೆ ಸ್ನೇಹಿತರೆ. ಜನರಲ್ನವ್ರಿಗೆ EWSನವ್ರಿಗೆ 1,000 ಮತ್ತು 18% GST, SC ST physical ಹ್ಯಾಂಡಿಕ್ಯಾಪ್ಟ್ಗಳಿಗೆ 100 ರೂಪಾಯಿ ಪ್ಲಸ್ GST add ಆಗುತ್ತೆ. ಇನ್ನು ನೆಕ್ಸ್ಟ್ ಅರ್ಜಿ ಯಾವ ಥರ ಹಾಕಬೇಕು ಅಂತ ನೋಡೋದಾದರೆ ಸ್ನೇಹಿತರೆ, ಅರ್ಜಿ ಸಲ್ಲಿಸುವ ಕ್ರಮಗಳ ಬಗ್ಗೆ ವಿಚಾರ ಮಾಡೋದಾದರೆ ಇನ್ನು ಅಧಿಕೃತ ವೆಬ್ಸೈಟ್ ಬರುತ್ತಲ್ಲ www.sebi.gov.in, ಈ ಒಂದು ವೆಬ್ಸೈಟಿಗೆ ಭೇಟಿ ನೀಡಿಬಿಟ್ಟು ಅಲ್ಲಿ CAREERS careers ಅಂತ ಒಂದು ವಿಭಾಗ ಇರುತ್ತೆ. ಯಾವ ಒಂದು ಬಟನ್ ಮೇಲೆ ಕ್ಲಿಕ್ ಮಾಡಿ Grade A Recruitment 2025 ಅಂತ ಒಂದು ಲಿಂಕ್ ಓಪನ್ ಆಗುತ್ತೆ. ಆ ಓಪನ್ ಮೇಲೆ ಫಸ್ಟು ನೀವು ರಿಜಿಸ್ಟ್ರೇಷನ್ ಮಾಡಿ ನಂತರ ನೀವು ಅಪ್ಲಿಕೇಶನನ್ನು ಹಾಕಬೇಕಾಗುತ್ತೆ. ಫಸ್ಟು ಯಾವುದೇ ಅಪ್ಲಿಕೇಶನ್ ಹಾಕಬೇಕು ಅಂದರೆ ಒಂದು ಅಕೌಂಟ್ ಕ್ರಿಯೇಟ್ ಮಾಡಬೇಕಾಗುತ್ತೆ ನಿಮ್ಮ ಪ್ರೊಫೈಲು. ಅದನ್ನು ಮಾಡಿಬಿಟ್ಟು ನಂತರ ಅಪ್ಲಿಕೇಶನ್ ಫಾರ್ಮ್ ಓಪನ್ ಆಗುತ್ತೆ. ನೀವು ಅಪ್ಲಿಕೇಶನ್ ಎಲ್ಲ ಫಿಲ್ ಮಾಡಿ ಆನ್ಲೈನ್ ಪೇಮೆಂಟ್ ಮಾಡಿ ಅದನ್ನು ಪ್ರಿಂಟೌಟ್ ಒಂದು ತೆಗೆದು ಅಕ್ನಾಲಜ್ಮೆಂಟ್ ಇಟ್ಕೋಬೇಕಾಗುತ್ತೆ ಸ್ನೇಹಿತರೆ. ನೆಕ್ಸ್ಟ್ ಇನ್ನು ಆಯ್ಕೆ ವಿಧಾನ ನೋಡೋದಾದರೆ ಸೆಲೆಕ್ಷನ್ ಪ್ರೋಸೆಸ್ ಯಾವ ಥರ ಇರುತ್ತೆ ಅಂದರೆ SEBI ಆಯ್ಕೆ ಪ್ರಕ್ರಿಯೆ 3 ಹಂತಗಳಲ್ಲಿ ನಡೆಯುತ್ತದೆ. ಅಂದರೆ ಫೇಸ್ 1 ಮೊದಲನೇ ಹಂತ ಪ್ರಾಥಮಿಕ ಆನ್ಲೈನ್ ಪರೀಕ್ಷೆ. ಅಂದರೆ ಆನ್ಲೈನಲ್ಲೇ ನಿಮಗೊಂದು ಎಕ್ಸಾಮ್ ಕೊಡ್ತಾರೆ. ಅದು ಜನವರಿ 10ನೇ ತಾರೀಕು 2026ನೇ ಇಸ್ವಿಗೆ ಇರುತ್ತೆ ಎಕ್ಸಾಮು. ಅದರಲ್ಲಿ ಪೇಪರ್ 1 ಸಾಮಾನ್ಯ ಅರಿವು, ಇಂಗ್ಲೀಷು, ಗಣಿತ, ಆ್ಯಟಿಟ್ಯೂಡು, ರೀಸನಿಂಗು ಇಷ್ಟು ಒಂದು ಪೇಪರ್ಲಿರುತ್ತೆ ಸ್ನೇಹಿತರೆ. ಇನ್ನು ಪೇಪರ್ 2ರಲ್ಲಿ ಸ್ಟ್ರೀಮ್ ಆಧಾರಿತ ವಿಷಯ ಒಂದಿರುತ್ತೆ. ಅಂದರೆ ಈ ಒಂದು ಸೆಕ್ಟರಿಗೆ ಸಂಬಂಧಪಟ್ಟಂತೆ ವಿಷಯ ಇರುತ್ತೆ. Cut off 40% total. Negative marking ಪ್ರತಿ ತಪ್ಪು ಉತ್ತರಕ್ಕೆ 1/4 ಅಂಕ ಕಡಿತ. ಈ ಥರ ಒಂದು ಎರಡನೇ ಹಂತದಲ್ಲಿ ನಡೆಯುತ್ತೆ. ಒಂದನೇ ಹಂತದಲ್ಲಿ. ಇನ್ನು ಫೇಸ್ 2 ಮೇಯ್ನ್ ಎಕ್ಸಾಮ್ ಇರುತ್ತೆ. ಫೆಬ್ರವರಿ 21, 2026ಕ್ಕೆ ಮೇಯ್ನ್ ಎಕ್ಸಾಮ್ ಇರುತ್ತೆ ಸ್ನೇಹಿತರೆ. ಅದರಲ್ಲಿ ಒಂದನೇ ಪೇಪರು ಇಂಗ್ಲೀಷು, ತೂಕ 1/3 ಅಂತ ಇದೆ. ಇನ್ನು ಪೇಪರು ಸ್ಟ್ರೀಮ್ 2, ಎರಡನೇ ಫೇಸಲ್ಲಿ ಪೇಪರ್ 1, ಪೇಪರ್ 2 ಎರಡು ಇರುತ್ತೆ. ಪೇಪರ್ 1 ಇಂಗ್ಲೀಷು ವಿವರಣಾತ್ಮಕ ಇದ್ದರೆ, ಎರಡನೇದು ಸ್ಟ್ರೀಮ್ ಆಧಾರಿತ ವಿಷಯ, ನೀವೇನು ಕ್ಯಾಟಗರಿ ಅಪ್ಲಿಕೇಶನ್ ಹಾಕ್ತೀರೋ ಅದ್ರ ಪ್ರಕಾರವಾಗಿರುತ್ತೆ. ಅದು ಕೂಡ 2:3ನಲ್ಲಿ ಕಟ್ ಆಫ್ ಆಗುತ್ತೆ. ಕಟ್ ಆಫು 50% ಇರುತ್ತೆ ಸ್ನೇಹಿತರೆ. ಇನ್ನು ಫೇಸ್ 3 ಮೂರನೇದು ಇಂಟರ್ವ್ಯೂ ಇರುತ್ತೆ ಸ್ನೇಹಿತರೆ. ಅಂತಿಮ ಆಯ್ಕೆ ಫೇಸ್ 3 80% ಪರ್ಸೆಂಟೇಜಲ್ಲಿ ಪಾಸ್ ಆಗಬೇಕು, ಪ್ಲಸ್ಸು ಎಕ್ಸಾಮಲ್ಲಿ ಪಾಸಾಗಿ ಮತ್ತು ಇಂಟರ್ವ್ಯೂನಲ್ಲಿ ಒಂದು 15% ಪಾಸ್ ಆದ್ರೂ ಕೂಡ ನಿಮಗೆ ಕೆಲಸ ಗ್ಯಾರಂಟಿ ಸಿಗುತ್ತೆ ಸ್ನೇಹಿತರೆ. ಲೀಗಲ್ ಮತ್ತು ಇಂಜಿನಿಯರಿಂಗ್ ಅಭ್ಯರ್ಥಿಗಳಿಗೆ ಸಂಬಂಧಿತ ಅನುಭವಕ್ಕೆ 3.75 ಅಂಕಗಳ ತನಕ ಹೆಚ್ಚುವರಿ ತೂಕವನ್ನು ನೀಡಲಾಗುತ್ತೆ ಸ್ನೇಹಿತರೆ. ಯಾಕೆ ಈ ಉದ್ಯೋಗ ತಗೋಬೇಕು, ಇಷ್ಟೆಲ್ಲ ರಿಸ್ಕ್ ತೊಗೊಂಡು ಯಾಕೆ ಅಪ್ಲಿಕೇಶನ್ ಹಾಕಬೇಕು, ಇದ್ರ ವಿಶೇಷತೆ ಏನಪ್ಪ, ಈ ಒಂದು ಸೆಬಿ ಕೆಲಸ ಮಾಡುವಂಥ ಉದ್ದೇಶ ವಿಶೇಷತೆ ಏನಿರುತ್ತೆ ಈ ಒಂದು ಕೆಲಸದ್ದು ಅಂತ ನೋಡೋದಾದ್ರೆ ಸ್ನೇಹಿತರೆ, ಬನ್ನಿ ಅದರದ್ದು ಬಗ್ಗೆ ಒಂದು ಸಂಪೂರ್ಣವಾಗಿ ಸ್ವಲ್ಪ ವಿವರಗಳನ್ನು ತಿಳ್ಕೊಂಬಿಡೋಣ. ಇನ್ನು ಭಾರತದ ಆರ್ಥಿಕ ನೀತಿ ರೂಪಿಸುವ ಪ್ರಕ್ರಿಯೆಯಲ್ಲಿ ನೇರ ಪಾಲ್ಗೊಳ್ಳುವ ಅವಕಾಶ ಸಿಗುತ್ತೆ. 2, ಖಾಸಗಿ ವಲಯದಲ್ಲಷ್ಟೇ ಸ್ಪರ್ಧಾತ್ಮಕ ವೇತನ ಮತ್ತು ಸೌಲಭ್ಯಗಳು. ದೇಶದಾದ್ಯಂತ ಕೆಲಸದ ಅವಕಾಶ ಮತ್ತು ವೃತ್ತಿ ಜೀವನದಲ್ಲಿ ಸ್ಥಿರತೆ. ಹಣಕಾಸು, ಕಾನೂನು, ತಂತ್ರಜ್ಞಾನ ಮತ್ತು ಸಂಶೋಧನಾ ಕೇಂದ್ರದ ಉನ್ನತ ಮಟ್ಟದ ಜ್ಞಾನವನ್ನು ಉಪಯೋಗಿಸುವ ವಾತಾವರಣ. ಒಟ್ಟಾರೆ SEBI Grade A Recruitment 2025 ಯುವ ವೃತ್ತಿಪರರಿಗೆ ಒಂದು ಅತ್ಯುತ್ತಮ ವೇದಿಕೆಯಾಗಿದೆ. ದೇಶದ ಆರ್ಥಿಕ ಆರೋಗ್ಯ ಕಾಪಾಡುವ ಸಂಸ್ಥೆಯಲ್ಲಿ ಕೆಲಸ ಮಾಡುವ ಗರ್ವದ ಜೊತೆಗೆ ಉತ್ತಮ ವೇತನ ಮತ್ತು ಭದ್ರ ವೃತ್ತಿ ಜೀವನವನ್ನು ನೀಡುತ್ತದೆ. ಆಸಕ್ತ ಅಭ್ಯರ್ಥಿಗಳು ನವೆಂಬರ್ 28, 2025ರ ಒಳಗೆ ತಮ್ಮ ಅರ್ಜಿಯನ್ನು ಸಲ್ಲಿಸಬೇಕಾಗುತ್ತದೆ. ಇದಕ್ಕಿಂತ ಹೆಚ್ಚು ಅವಕಾಶಗಳು ಸಿಗೋದಿಲ್ಲ ಸ್ನೇಹಿತರೆ. ಏನಪ್ಪ ಅಂತಂದರೆ ಇದು ಪಕ್ಕಾ ಗೌರ್ಮೆಂಟ್ ಕೆಲಸ ಆಗಿರುತ್ತೆ. ಆಮೇಲೆ ಅಲ್ಲಿಗೆ ಇಲ್ಲಿಗೆ ಟ್ರಾನ್ಸ್ಫರ್ ಮಾಡೋ ಅವಶ್ಯಕತೆ ಇರೋದಿಲ್ಲ. ನೀವು ಎಲ್ಲಿ ಅಪಾಯಿಂಟ್ ಆಗಿರ್ತೀರೋ ಅಲ್ಲೇ ಕೆಲಸ ಮಾಡಬೇಕಾಗುತ್ತೆ. ತುಂಬ ಆಪರ್ಚುನಿಟೀಸ್ ಇದೆ, ಒಳ್ಳೆ ಸ್ಯಾಲ್ರಿ ಇದೆ, ವರ್ಕ್ ಪ್ರೆಷರ್ಗಳು ಇರೋದಿಲ್ಲ, ತುಂಬ ಚೆನ್ನಾಗಿ ಜೀವನ ಮಾಡ್ಕೊಂಡು ಹೋಗ್ಬೋದು ಸ್ನೇಹಿತರೆ. ಒಳ್ಳೆ ಕೆಲಸ ಅಂತಲೇ ಹೇಳ್ಬೋದು ಇದು. ಈ ಬ್ಯಾಂಕ್ ಎಂಪ್ಲಾಯೀಸು, ಈ SEBI ಎಂಪ್ಲಾಯೀಸು, ಇದರಲ್ಲಿ ಅಷ್ಟೊಂದು ಟಫ್ ಅಂತ ಏನಿರಲ್ಲ ಸ್ನೇಹಿತರೆ. ತುಂಬ ಚೆನ್ನಾಗಿರುತ್ತೆ ಕೆಲಸ. ಅದಕ್ಕಾಗಿ ವಿಶೇಷವಾಗಿ ಸೆಬಿಲಿ ಕೆಲಸ ಮಾಡೋರು ತುಂಬ ಜನ ಇಷ್ಟಪಡ್ತಾರೆ. ಈ ಒಂದು ಸೆಬಿನಲ್ಲಿ ಕೆಲಸ ಮಾಡೋಕ್ಕೆ ಅಥವಾ ನಮ್ಮ ಸ್ಟಾಕ್ ಎಕ್ಸ್ಚೇಂಜು ಆಫೀಸುಗಳಲ್ಲಿ ಕೆಲಸ ಮಾಡೋದೇ ಒಂದು ತುಂಬ ಜನರ ಕನಸಾಗಿರುತ್ತೆ. ಅಂಥವ್ರಿಗೆ ಇದೊಂದು ಗುಡ್ ನ್ಯೂಸ್ ಅಂತಲೇ ಹೇಳ್ಬೋದು. ನಿಮಗೇನಾದರೂ ಇಂಟ್ರೆಸ್ಟ್ ಇದ್ದರೆ ಸ್ನೇಹಿತರೆ, ಈ ಒಂದು ಅರ್ಜಿ ಹಾಕಿ ಈ ಕೆಲಸವನ್ನು ನಿಮ್ಮದಾಗಿಸ್ಕೊಳ್ಳಿ ಅಂತ ಹೇಳ್ತಾ ಈ ವಿಡಿಯೋವನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ ಸ್ನೇಹಿತರೆ. ಮತ್ತೊಂದು ಇನ್ನೊಂದು ವಿಷಯದ ಬಗ್ಗೆ ನೆಕ್ಸ್ಟು ಮುಂದಿನ ವಿಡಿಯೋದಲ್ಲಿ ಒಂದು ಹೊಸ ನೇಮಕಾತಿ ಬಗ್ಗೆ ಬರ್ತೀನಿ ಸ್ನೇಹಿತರೆ. ಅಲ್ಲಿವರೆಗೂ ನಮಸ್ಕಾರ ಸ್ನೇಹಿತರೆ.